ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ Maya. Welcome back to the my new video. ಬಹಳ ದಿನಗಳ ನಂತರ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. Because ನಿಮಗೆಲ್ಲರಿಗೂ ಗೊತ್ತೇ ಇದೆ, ನಾನು ಸ್ಟೂಡೆಂಟ್. ಸೊ ಸದ್ಯಕ್ಕೆ ನಾನು ಎಮ್ ಎಸ್ ಸಿ ಥರ್ಡ್ ಸೆಮ್ನಲ್ಲಿ ಓದ್ತಾ ಇದ್ದೆ. ಥರ್ಡ್ ಸೆಮ್ ಕಂಪ್ಲೀಟ್ ಆಗಿದೆ, ಎಕ್ಸಾಮ್ ಕೂಡ ಮುಗೀತು, ಇವಾಗಿದೆ ಹಾಲಿಡೇ. ಸೊ ಇವಾಗ ಮತ್ತೆ ನನ್ನ ಯೂಟ್ಯೂಬ್ಗೆ ಕಂಟೆಂಟ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ನಾನು ಯಾವ ಪ್ಲೇಸನ್ನು ಕೂಡ ಎಕ್ಸ್ಪ್ಲೋರ್ ಮಾಡುವಳಿಲ್ಲ, because ನಾನಿವತ್ತು ನಮ್ಮದೇ ಮನೆಯನ್ನು ತೋರಿಸುವಳಿದ್ದೇನೆ. ಸೊ ಇವತ್ತು ನಾನು ಮಾಡ್ತಾ ಇದ್ದೀನಿ ನಮ್ಮ ಮನೆಯ tour. Welcome to Maya's home. ಬನ್ನಿ, ನಮ್ಮ ಮನೆಯನ್ನು ನಿಮಗೆ ತೋರಿಸ್ತೀನಿ. ಗೈಸ್, ನಾನಿರುವುದು ಅಪಾರ್ಟ್ಮೆಂಟ್ದಲ್ಲಿ. ಅಪಾರ್ಟ್ಮೆಂಟ್ನಲ್ಲಿ ನಾನಿರುವ ಮನೆ ಟೂ ಬಿ ಎಚ್ ಕೆ ಇದೆ. ಮೊದಲೇ ನಾ ಎಲ್ಲಿ ನಿಂತಿದೆ ಅನ್ನಲ್ಲ, ಇದು ಹಾಲ್ ಇದೆ. ಎಷ್ಟು ದೊಡ್ಡದಾದಂತಹ ಹಾಲ್ ಇದೆ. ಈ ಕಡೆಗೆ ನೋಡಬಹುದು. ಇಲ್ಲಿ ನಾವಿನ್ನೂ ಟಿ ವಿಯನ್ನು ಫಿಕ್ಸ್ ಮಾಡಿಲ್ಲ. ಟಿ ವಿಯನ್ನು ಫಿಕ್ಸ್ ಮಾಡಬೇಕು, ಆರ್ಡರ್ ಮಾಡಿದ್ದೇನೆ, ಬರ್ತಾ ಇದೆ. ಈ ಕಡೆಗೆ ಸ್ವಲ್ಪ ಶೋ ಪೀಸಸ್ಗಳನ್ನು ಇಟ್ಟಿದ್ದೇನೆ. ಇದು ಗಿಟಾರ್ ಇದೆ. ಈ ಕಡೆಗೆ ಇದು ಏನಂತ ನಿಮಗೆ ಗೊತ್ತಾ? ತಾತ್ಯ ಇಂಚು ಅಂತ ಇದರ ಹೆಸರು. ಇದು ಮರಾಠಿ ಮೂವಿಯಲ್ಲಿ ಫೇಮಸ್ ಆಗಿತ್ತು. ನಾನು ಚಿಕ್ಕವಳಿದ್ದಾಗ ಇದನ್ನು ಇಟ್ಟುಕೊಂಡು ನನಗೆ ಹೆದರ್ಸ್ತಾ ಇದ್ರು ಮನೆಯಲ್ಲಿ. ಇದೊಂಥರ ದೇವಿನ ಪಿಕ್ಚರ್ ಇತ್ತು ನಾನು ಚಿಕ್ಕವಳಿದ್ದಾಗ. ನೆಕ್ಸ್ಟ್ ಈ ಕಡೆಗೆ ಬಂದರೆ ಇದು ಪಾಂಡ. ಇಲ್ಲಿ ಒಂದು ಡಾಲ್ ಇಟ್ಟಿದ್ದೀವಿ. ಇದು ನನ್ನ ಬರ್ಡೇಯಲ್ಲಿ ನಮ್ಮ ಅಣ್ಣಂದಿರು ಕೊಟ್ಟಂತಹ ಗಿಫ್ಟ್ ಇದೆ ಅದು. ಹಾಗೆ ಇದು ಶೋ ಪೀಸಸನ್ನು ಸ್ವಲ್ಪ ಇಟ್ಟಿದ್ದೀನಿ. ಇವೆಲ್ಲ ಆರ್ಟಿಫಿಷಿಯಲ್, ನಿಜವಾಗಿಯೂ ಇಲ್ಲ. ಈ ಕಡೆಗೆ ಕೀಗಳನ್ನು ಇಟ್ಟಿದ್ದೇವೆ. ಇಲ್ಲಿದೆ ನೋಡಿ, ಇದು ಗಡಿಯಾರ. ಇದನ್ನು ಇವಾಗ ನಾನು ಆರ್ಡರ್ ಮಾಡಿ ತರಿಸ್ಕೊಂಡಿದ್ದು, ಚೆನ್ನಾಗಿ ಅನಿಸ್ತು, ಅದಕ್ಕೆ ತರಿಸ್ಕೊಂಡಿದ್ದೀನಿ. ಚಪ್ಪಲ್ ಸ್ಟ್ಯಾಂಡ್, ಇದನ್ನು ನಾವು ಚಪ್ಪಲ್ ಇಡಲಿಕ್ಕೆ ಬಳಸ್ತಾ ಇದ್ದೀವಿ ಸದ್ಯಕ್ಕೆ. ಈ ಹಾಲ್ದಲ್ಲಿ ನನಗೆ ತುಂಬ ಇಷ್ಟವಾಗಿರುವ ಪ್ಲೇಸನ್ನು ತೋರಿಸ್ತೀನಿ ಬನ್ನಿ. ಈ ಕಡೆ ನೋಡಿ, ಒಂದು ಸುಂದರವಾದ ಬಾಲ್ಕನಿ ಇದೆ. ನಮ್ಮ ಮನೆಯಲ್ಲಿ ಬೆಳಕಿಗೆ ಏನೂ ಕೊರತೆ ಇಲ್ಲ, ಸಿಕ್ಕಾಪಟ್ಟೆ ಬೆಳಕು ಬರ್ತಿದೆ. ಈ ಥರ ಇದನ್ನು ಓಪನ್ ಮಾಡುವುದು. ಇಲ್ಲಿ ನಮ್ಮ ಅಣ್ಣ the richest man in Babylon ಬುಕ್ಕನ್ನು ಓದ್ತಾ ಇದ್ದಾನೆ, ಜೊತೆಗೆ ಟೀ ಕೂಡ ಕುಡಿತಾ ಇದ್ದಾನೆ.
Dream big. Hi.
Hello guys, ಮುಂದೆ ತೋರಿಸ್ತೀನಿ ಬನ್ನಿ. ನೆಕ್ಸ್ಟ್ ಈ ಕಡೆಗೆ ನಮ್ಮ ಕಿಚನ್ ಇದೆ. ಕಿಚನಲ್ಲಿ ನಮ್ಮ ಮಮ್ಮಿ ಅಂದರೆ ನನ್ನ ಜನನಿಯವರು ಚಹಾವನ್ನು ರೆಡಿ ಮಾಡಿದ್ದಾರೆ.
ಬರ್ರಿ ಮಾಯಸ್ರು, ಚಾ ಕುಡೀರಿ.
ಚಹಾವನ್ನು ಮಾಡಿದ್ದಾರೆ, ನಾವು ಆಮೇಲೆ ಕುಡಿಯೋಣ.
ಕುಡ್ರಿಪ್ಪ, ಚಾ ಕುಡ್ರಿ, ಚಾ ಕುಡ್ರಿ ವೀಕ್ಷಕರೇ.
ಈ ಕಡೆಗೆ ಬಂದರೆ ನಮ್ಮ ಮನೆಯ ದೇವಿಯ ಫೋಟೋವನ್ನು ಇಟ್ಟಿದ್ದೇವೆ, ಹಾಗೆ ಪೂಜೆಯನ್ನು ಕೂಡ ಮಾಡಿದ್ದೇವೆ. ಇಲ್ಲಿ ದತ್ತಾತ್ರೇಯ ದೇವರ ಫೋಟೋವನ್ನು ಇಟ್ಟಿದ್ದೇವೆ. ನೆಕ್ಸ್ಟ್ ಈ ಕಡೆಗೆ ಬಂದರೆ ಸಿಂಕ್ ಇದೆ. ಹಾಗೂ ಇಲ್ಲಿ ಎಲ್ಲ ನಮ್ಮ ಧಾನ್ಯಗಳನ್ನು ಹಾಗೂ ಅಡುಗೆಗೆ ಏನೇನು ಬೇಕೋ ಅದನ್ನೆಲ್ಲ ಇಟ್ಟಿದ್ದೀವಿ.
ಈ ಕಡೆಗೆ ಎಣ್ಣೆ ಇದೆ. ಸೊ ಇಲ್ಲಿ ನಮ್ಮಮ್ಮಿ ಇವಾಗ ತಾನೇ ಹಾಲನ್ನು ಕಾಯಿಸಿಟ್ಟು ಹೋಗಿದ್ದಾಳೆ. ಈ ಕಡೆಗೆ ಏನಿಲ್ಲ, ನಾರ್ಮಲ್ ಪಾತ್ರೆಗಳಿವೆ ನೋಡಿ.
ಹಂಡೆ ಹಂಡೆ ಎಲ್ಲಿದೆ ಹಂಡೆ?
ಅಂಡೆ ಇಲ್ಲ ನಮ್ಮ ಮನೆಯಲ್ಲಿ. ನೆಕ್ಸ್ಟ್ ಇದಿದೆ ಅಕ್ವಾಗಾರ್ಡ್ ಅವರ ಫಿಲ್ಟರ್. ನಾವು ಕೂಡ ಇದರಲ್ಲೇ ನೀರು ಕುಡಿತೀವಿ. ಫಿಲ್ಟರ್ ನೀರು ಕುಡಿಬೇಕಂತ ಹೇಳ್ತಾರೆ. ಈ ಕಡೆಗೆ ಬಂದರೆ ಒಂದು ಸ್ವಲ್ಪ ಓಪನ್ ಸ್ಪೇಸ್ ಇದೆ. ಇಲ್ಲಿ ಪಾತ್ರೆಗಳನ್ನು ಉಜ್ಜಲು, ಬಟ್ಟೆಗಳನ್ನು ಕ್ಲೀನ್ ಮಾಡಲು ಸ್ವಲ್ಪ ಜಾಗ ಇದೆ. ಈ ಕಡೆಗೆ ಏನಿದೆ, ನಾವು ಡಸ್ಟ್ಬಿನ್ ಅನ್ನು ಇಟ್ಟಿದ್ದೇವೆ. ಒಂದು ಹಸಿ ಕಸಕ್ಕೆ, ಇನ್ನೊಂದು ಡ್ರೈ ಕಸ. ಯಾಕಂದರೆ ಇದನ್ನು ಎರಡು ಬೇರೆ ಬೇರೆಯಾಗಿ ಕೊಡಬೇಕು, ಮಿಕ್ಸ್ ಆಗಿ ತೆಗೆದುಕೊಳ್ಳುವುದಿಲ್ಲ. ಬನ್ನಿ ನೆಕ್ಸ್ಟ್ ಈ ಕಡೆಗೆ ಬಂದರೆ ನಾವು ಎಲ್ಲ ತರಕಾರಿಗಳನ್ನು ಇಟ್ಟಿದ್ದೇವೆ. ಇಲ್ಲಿ ನೋಡಿ ಈರುಳ್ಳಿ ಇವೆ, ಇಲ್ಲಿ ಭಾಜಿ ಇದೆ, ಹೀಗೆಲ್ಲ ಇಟ್ಟಿದ್ದೇವೆ. ಇಲ್ಲಿ ಏನು ಅಡ್ಡಿ ಇಲ್ಲ. ಈ ಥರ ಕರ್ಟನ್ ಸರಿ ಮಾಡಿದರೆ ಆಯಿತು. ಇಲ್ಲಿ ಕೂಡ ಬೆಳಕು ಚೆನ್ನಾಗಿಯೇ ಬರುತ್ತೆ. ನೆಕ್ಸ್ಟ್ ತೋರಿಸ್ತೀನಿ ಬನ್ನಿ. ಇದನ್ನು ಕೂಡ ನಾನು ಆನ್ಲೈನ್ನಲ್ಲಿ ತರಿಸಿದ್ದೇನೆ. ಇದಕ್ಕೆ ಲೈಟ್ ಕೂಡ ಹತ್ತುತ್ತೆ ನೋಡಿ. ನೈಟ್ ವ್ಯೂದಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದಕ್ಕಾಗಿ ಇರಲಿ ಅಂತ ತರಿಸಿದ್ದೇನೆ ನೋಡಿ. ಈ ರೀತಿಯಾಗಿ ಕಾಣಿಸುತ್ತೆ. ಈ ಕಡೆಗೆ ಬಂದರೆ ಎರಡು ಬೆಡ್ರೂಮ್ಸ್ಗಳಿವೆ. ಒಂದು ಈ ಕಡೆ ಇದೆ, ಈ ಕಡೆ ಒಂದು ಮಾಸ್ಟರ್ ಬೆಡ್ರೂಮ್ ಇದೆ. ಗೈಸ್ ಬನ್ನಿ ಈಗ ಮಾಸ್ಟರ್ ಬೆಡ್ರೂಮನ್ನು ತೋರಿಸ್ತೀನಿ. ಸದ್ಯಕ್ಕೆ ನಾವಿದನ್ನು ಎಡಿಟಿಂಗ್ ಸೆಟಪ್ ಆಗಿ ಕನ್ವರ್ಟ್ ಮಾಡಿದ್ದೇವೆ. ನೋಡಿ, ನನ್ನ ಅಣ್ಣ ಎಡಿಟ್ ಮಾಡ್ತಾ ಇದ್ದಾನೆ.
ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನನ್ನ ಹೆಸರು ಶ್ರೀಕಾಂತ್, ನಾನು ಇವರ ಅಣ್ಣ.
ಮಸ್ತ್.
ಮತ್ತೇನ್ ಹೇಳ್ಬೇಕು?
<laughs> ಇಲ್ಲಿ ನೋಡಿ, ಸದ್ಯಕ್ಕೆ ಎಡಿಟಿಂಗ್ ಕಾರ್ಯ ಸ್ಟಾರ್ಟ್ ಆಗಿದೆ.
ಇಲ್ಲೊಂದು ಎಡಿಟ್ ಮಾಡ್ತಾ ಇರುವ ಗೆಳೆಯರೆ ವ್ಲಾಗ್ ಅನ್ನ. ನೀವು ಕೂಡ ವಿಡಿಯೋ ಎಡಿಟಿಂಗ್ ಅನ್ನ ನನ್ನಿಂದ ಕಲಿಯೋರಿದ್ದರೆ ನೀವು ರೋರಿಂಗ್ ಫಿಲ್ಮ್ ಸ್ಕೂಲ್ ಡಾಟ್ ಕಾಮ್ಗೆ ವಿಸಿಟ್ ಮಾಡಿ ಮತ್ತು ಕಲಿಯಿರಿ.
ಇಲ್ಲಿ ನೋಡಿ, ಈ ರೂಮ್ದಲ್ಲಿ ಕೂಡ ಬೆಳಕಿಗೆ ಏನೂ ಕೊರತೆ ಇಲ್ಲ. ಜಸ್ಟ್ ಈ ತರ ಕರ್ಟನ್ ಅನ್ನು ಸೈಡ್ ಮಾಡಿದರೆ ಸಾಕು, ಎಷ್ಟು ಬೇಕೋ ಅಟ್ಟು ಬೆಳಕು ಬರುತ್ತೆ ನೋಡಿ. ಈ ಕಡೆಗೆ ಅಟ್ಯಾಚ್ಡ್ ಬಾತ್ರೂಮ್ ಇದೆ. ಇಲ್ಲೊಂದು ಸಿಂಕ್ ಇದೆ, ಕಮೋಂಡ್ ಇದೆ, ಈ ಕಡೆಗೆ ಗೀಸರ್ ಇದೆ. ಇದು ಕಬೋರ್ಡ್. ಇದರಲ್ಲಿ ನಮಗೆ ಬೇಕಾದ ವಸ್ತುಗಳನ್ನು ಇಟ್ಟಿದ್ದೀವಿ. ಬಟ್ಟೆಗಳ ಕಬೋರ್ಡ್ ಆ ಕಡೆಗೆ ಇದೆ, ತೋರಿಸ್ತೀನಿ. ಈ ಮಾಸ್ಟರ್ ಬೆಡ್ರೂಮನ್ನು ನೋಡಿದ ತಕ್ಷಣ ಈ ಕಡೆಗೆ ಹೋಗೋಣ ಬನ್ನಿ. ಈ ಕಡೆಗೆ ಮಿಡಲ್ ಒಂದು ಮತ್ತೆ ಟಾಯ್ಲೆಟ್ ಬಾತ್ರೂಮ್ ಇದೆ ನೋಡಿ. ಸೇಮ್ ಟು ಸೇಮ್, ಹೊಸದೇನಿಲ್ಲ, ಒಂದೇ ಒಂದು ಎಕ್ಸ್ಟ್ರಾ ಇದೆ, ಮಿರರ್. ಈ ರೀತಿಯಾಗಿ ನಾನು ಫೇಸನ್ನು ಇಲ್ಲಿ ನೋಡಿಕೊಳ್ತಾ ಇರ್ತೀನಿ.
ನಡಿ ನಡಿ ನಡಿ, ಮುಂದೆ ಮುಂದೆ.
ಚಲೋ, ಈ ಕಡೆಗೆ ಇನ್ನೊಂದು ಬೆಡ್ರೂಮ್ ಇದೆ ಅಂತ ಹೇಳಿದೆ ಅಲ್ಲ, ಇಲ್ಲಿ ನೋಡಿ, ಇದೇ ನನ್ನ ಬೆಡ್ರೂಮ್. ಇಲ್ಲಿ ಕೂಡ ಬೆಳಕಿಗೆ ಏನೂ ಕೊರತೆ ಇಲ್ಲ, ಜಸ್ಟ್ ಇಷ್ಟೇ ಕೆಲಸ.
ಇಲ್ಲಿ ಸನ್ಸೆಟ್ ಕೂಡ ಆಗಿದ್ದು ಕಾಣಿಸುತ್ತೆ. ಸದ್ಯಕ್ಕೆ ಅಲ್ಲಿ ಮೋಡ ಬಂದಿದೆ ಅಷ್ಟೇ. ಇದು ನನ್ನ ಬೆಡ್ರೂಮ್, ನಾನು ಡೈಲಿ ಇಲ್ಲೇ ಮಲ್ಕೋತೀನಿ. ನೆಕ್ಸ್ಟ್ ಈ ಕಡೆಗೆ ಬಂದರೆ ಇದು ನಾನು ಇಲ್ಲಿ ಸ್ಟಡಿ ಮಾಡಲು ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಮೋಟಿವೇಶನ್ ಬರಲಿ ಅಂತ ಇದನ್ನೊಂದು ತರ್ಸ್ಕೊಂಡು ಇಟ್ಟಿದ್ದೀನಿ. ನಾವು ಟುಡೇ ಅಂದರೆ ಇವತ್ತೇನು ಮಾಡಿದ್ವಿ, ಏನು ಮಾಡಬಹುದು, ನಾ ಆ ಕೆಲಸವನ್ನು ಮಾಡಿದ್ನೋ ಅಥವಾ ಇಲ್ವೋ, ಅದು ನನ್ನ ಕಡೆಯಿಂದ ಆಗುತ್ತೋ ಅಥವಾ ಇಲ್ಲೋ ಅನ್ನೋದಕ್ಕೆ ಇದೊಂದು ಜಸ್ಟ್ ಒಂದು ಮೆಮರಿ ಅಷ್ಟೇ, ಮೋಟಿವೇಶನ್ಗೋಸ್ಕರ ಅಷ್ಟೇ. ಇದು ನನ್ನ ಕಿಚನ್ಸ್, ಅದನ್ನು ಈ ರೀತಿಯಾಗಿ ಇಟ್ಟಿದ್ದೇನೆ. ಈ ಕಡೆಗೆ ಈ ಕಡೆಗೆ ಬುಕ್ಸ್ಗಳಿವೆ, ಈ ಕಡೆಗೆ ಭಗವದ್ಗೀತೆ ಇದೆ, ಈ ಕಡೆಗೆ ಸ್ಟೀವ್ ಜಾಬ್ಸ್ ಅವರ ಬುಕ್ ಇದೆ, ಈ ಕಡೆಗೆ ಅಗೇನ್ ಬುಕ್ಸ್. ಇನ್ನೂ ನನ್ನ ಕಡೆ ತುಂಬಾ ಬುಕ್ಸ್ ಇದ್ದಾವೆ, ಬಟ್ ಅವುಗಳನ್ನು ಇನ್ನೂ ಶಿಫ್ಟ್ ಮಾಡಿಲ್ಲ, ಅವು ಎಲ್ಲವೂ ಹಳೆ ಮನೆಯಲ್ಲೇ ಇದೆ. ಸೊ ಸದ್ಯಕ್ಕೆ ಇಷ್ಟೇ ತೆಗೆದುಕೊಂಡು ಬಂದಿದ್ದೇವೆ. ನೆಕ್ಸ್ಟ್ ಇಲ್ಲಿ ಒಂಥರ ಫೇವ್ರೆಟ್ ಪ್ಲೇಸ್. ಈ ರೀತಿ ಕೂತ್ಕೊಂಡು ಬುಕ್ಸ್ ಓದ್ಬೋದು, ಇಲ್ಲ ಹಾಗೆ ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡ್ಬೋದು, ಮೊಬೈಲ್ನಲ್ಲಿ ರೀಲ್ಸ್ ನೋಡ್ಬೋದು. ಚೆನ್ನಾಗಿದೆ ಪ್ಲೇಸ್, ನನಗೂ ಕೂಡ ಇದು ಫೇವ್ರೆಟ್ ಪ್ಲೇಸ್. ನಮ್ಮ ಮನೆಯಲ್ಲಿ ನಿಮಗೆ ಇಷ್ಟವಾದ ಫೇವ್ರೆಟ್ ಪ್ಲೇಸ್ ಯಾವುದು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನೊಂದು ವಿಷಯ ಹೇಳೋದನ್ನೇ ಮರ್ತಿದ್ದೆ, ಅದೇನಪ್ಪ ಅಂದರೆ ಇದು ಫೇವ್ರೆಟ್ ಅಲೆಮಾರಿ. ಅಲೆಮಾರಿ ಅಲ್ಲ, ಅದು ಅವಾಗಿನ ಕಾಲದ ಅಲೆಮಾರಿ ಅಂದರೆ ಟೇಜ್ರಿ,
ಅಲ್ಮಾರಿ ಅಲ್ಮಾರಿ
ಅಲಮಾರಿ, ಅಲೆಮಾರಿ ಅಲ್ಲ ಅಲಮಾರಿ.
ಹ್ಮ್ ಕಪಾಟ್ ಐತಂದ್ರ ಮುಗಿದ್ ಹೋತೈತು.
ಇವುಗಳಲ್ಲಿ ನನ್ನ ಬಟ್ಟೆಗಳನ್ನು ಇಟ್ಕೊಂಡಿದ್ದೀನಿ. ಪೂರ್ತಿಯಾಗಿ ಬಟ್ಟೆಗಳನ್ನು ಇನ್ನೂ ಸೆಟ್ ಮಾಡಿಲ್ಲ, ಏಕೆಂದರೆ ಕೆಲವೊಂದಿಷ್ಟು ಬಟ್ಟೆಗಳು ನನ್ನ ಹಾಸ್ಟೆಲ್ದಲ್ಲಿಯೇ ಇದೆ, ನಾನು ಇನ್ನೂ ತೆಗೆದುಕೊಂಡು ಬಂದಿಲ್ಲ. ಸದ್ಯಕ್ಕೆ ಇಷ್ಟೇ ಇವೆ. ಅವುಗಳನ್ನೆಲ್ಲ ಇಲ್ಲಿ ತೆಗೆದುಕೊಂಡು ಬಂದರೆ ಇದೆಲ್ಲ ತುಂಬ ಹೋಗುತ್ತೆ. ಆದರೂ ಕೂಡ ನಾ ಹೇಳೋದು ಒಂದೇ ಒಂದು ಡೈಲಾಗ್ ನಮ್ಮ ಮಮ್ಮಿಗೆ, ಮಮ್ಮಿ ನನ್ನ ಹತ್ರ ಡ್ರೆಸ್ಸೇ ಇಲ್ಲ. ನೀವು ಕೂಡ ಹೀಗೇನಾ? ಇನ್ನೊಂದು ಫೇವ್ರೆಟ್ ಥಿಂಗ್ ಅಂದರೆ ಇದು ಮಿರರ್. ನನಗಿದು ತುಂಬ ಲೈಕ್ ಆಯಿತು ಮಿರರ್, ಚೆನ್ನಾಗಿ ಅನಿಸುತ್ತೆ. ನಾವು ಹೀಗೆ ಸೆಲ್ಫಿ ತಗೊಳ್ಳಾಗೂ ಕೂಡ ಒಂಥರ ಖುಷಿ ಸಿಗುತ್ತೆ, ಹೌದಲ್ವಾ? ನೀವು ಕೂಡ ಹೀಗೆ ಸೆಲ್ಫಿ ಹುಚ್ಚು ಫೋಟೋ ಹುಚ್ಚಿದೆಯಾ ನಿಮಗೂ? ಸೊ ಫೈನ್, ಇದೇ ನೋಡಿ ನಮ್ಮ ಮನೆ. ನಮ್ಮ ಮನೆ ನಿಮಗೆ ಹೇಗೆ ಅನಿಸಿತು ಎಂಬುದನ್ನು ಕಮೆಂಟ್ ಮುಖಾಂತರ ತಪ್ಪದೆ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.